ನಮಸ್ಕಾರ. ಕಾರು ಹೆದ್ದಾರಿಯನ್ನು ಸೀಳುತ್ತಾ ವೇಗವಾಗಿ ಓಡ್ತಿತ್ತು. ಅದಕ್ಕಿಂತ ಜೋರಾಗಿ ರಜನಿಯ ಮನಸ್ಸು ಕಿಶೋರ್ ಕುಮಾರ್ನ ಧ್ವನಿಯಲ್ಲಿ ಜಿಂದಗಿ ಕೆ ಸಫರ್ ಮೇ ಗುಜರ್ ಜಾತೆ ಹೇ ಜೋ ದೀನ್ ರಾತ್ ಹಾಡು ತೇಲಿ ಬರುತ್ತಿತ್ತು. ಡ್ರೈವಿಂಗ್ ಮಾಡುತ್ತಿದ್ದ ಮನೋಹರ್ ಸ್ಟೇರಿಂಗ್ ಮೇಲೆ ಬೆರಳುಗಳಿಂದಲೇ ತಾಳ ಹಾಕುತ್ತಾ ರಜನಿಯ ಕಡೆ ನೋಡಿದ. ಮುಖ ಸಪ್ಪಗೆ ಮಾಡಿಕೊಂಡು ಏನನ್ನೋ ಗಾಢವಾಗಿ ಯೋಚಿಸುತ್ತಿದ್ದವಳನ್ನು ನೋಡಿ ಕರುಳು ಚುರ್ರೆಂದಿತು. ಹೇ ರಜನಿ, ಇನ್ನೂ ತಲೆಯಿಂದ ಹುಳವನ್ನು ತೆಲು ತೆಗೆದು ಹಾಕಿಲ್ವಾ? ಬಿ ಕೂಲ್ ಯಾರ್, ಏನೂ ಆಗುಲ್ಲ, ಎಲ್ಲ ಸರಿ ಆಗುತ್ತೆ, ಚಿಯರ್ ಅಪ್ ಎಂದ. ಅವನೆಡೆ ತುಂಬಿದ ಕಂಗಳಿಂದ ನೋಡಿದ ರಜನಿ, ನನ್ನ ಕೈಗೆ ಪಾಪುವನ್ನು ಎತ್ತಿಕೊಳ್ಳಲು ಕೊಡ್ತಾಳಾ ಇಲ್ವ ಮನು ಎಂದಾಗ ಎಡಗೈನಿಂದ ಅವಳ ಮುಂಗೈ ಎತ್ತಿ, ಖಂಡಿತ, ಅವಳನ್ನೇನು ಕಲ್ಲು ಮನಸ್ಸಿನವಳು ಎಂದುಕೊಂಡೆಯಾ? ಮೂರು ತಿಂಗಳಿನಿಂದ ನೀನು ಪಾಪುವಿನ ಮುಖವನ್ನು ಸರಿಯಾಗಿ ನೋಡಿಲ್ಲ ಅಂತ ಅವಳಿಗೆ ಗೊತ್ತಿದೆ. ಒಬ್ಬ ತಾಯಿಯಾಗಿ ಮಗಳ ಒಳ್ಳೆಯ ಭವಿಷ್ಯಕ್ಕಾಗಿ ನೀನು ತೆಗೆದುಕೊಂಡ ನಿರ್ಧಾರ ಕಠಿಣವಾದರೂ ಸರಿಯಾಗಿದೆ. ಗ್ರೇಟ್ ತಾಯಿ ನೀನು. I love you. ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೀನಿ ನಿನ್ನನ್ನು ಪಡೆಯಲು ಎಂದು ರಜನಿಯ ಬಲಗೈಯನ್ನು ತುಟಿಯ ಬಳಿ ತೆಗೆದುಕೊಂಡು ಹೋಗಿ ಮುತ್ತು ಕೊಟ್ಟ. ಪೇಲವ ನಗೆ ನಕ್ಕ ರಜನಿ ಕಣ್ಣೀರು ಒರೆಸಿಕೊಂಡು ಮುಖವನ್ನು ಪಕ್ಕಕ್ಕೆ ತಿರುಗಿಸಿ ಕಾರಿನ ಕಿಟಕಿಯಿಂದ ಹೊರಗೆ ದೃಶ್ಯಗಳನ್ನು ನೋಡುತ್ತಾ ಕುಳಿತಳು. ನಿಜ ಹೇಳಬೇಕಂದ್ರೆ ಮನೋಹರ್ನಿಗೂ ಒಳಗೊಳಗೆ ಸ್ವಲ್ಪ ಆತಂಕ ಇದ್ದೇ ಇತ್ತು. ಮಗಳು ನಿಶಾ ಸ್ವಲ್ಪ ಹಠವಾದಿ, ಹಾಗಂತ ಅಹಂಕಾರಿಯಲ್ಲ. ತಾನು ಮಾಡಿದ್ದು ಸರಿಯಿಲ್ಲ ಎನಿಸಿದ್ರೆ ತಪ್ಪೊಪ್ಪಿಕೊಳ್ಳುವ ದೊಡ್ಡ ಗುಣವೂ ಇತ್ತು. ಆದರೆ ಈ ಸಲದ ವೈಮನಸ್ಸು ಮಾತ್ರ ಹಿಂದಿನ ಪೀಳಿಗೆ ಹಿಂದಿನ ಪೀಳಿಗೆಯ ಮನಸ್ಥಿತಿಯ ಮೇಲೆ ಅವಲಂಬಿತವಾಗಿದ್ದರಿಂದ ಅಷ್ಟು ಸುಲಭವಾಗಿ ಬಗೆಹರಿಯುವುದು ಅನುಮಾನವಾಗಿತ್ತು. ಫಂಕ್ಷನ್ಗೆ ಬರುವಂತೆ ಒಂದು ಮಾತು ರಜನಿಯನ್ನು ಕರೆದಿರಲಿಲ್ಲ. ಮನೋಹರನಿಗೆ ಮಾತ್ರ ಫೋನ್ ಮಾಡಿ, ಪಪ್ಪ ಪಾಪುವಿನ ಜವಳಕ್ಕೆ ಬರಬೇಕು, ಚಿಂಕಿಯನ್ನು ಕರೆದುಕೊಂಡು ಬಾ, ಹಾಗೆ ಆ D S L R camera ತರುವುದು ಮರೆಯಬೇಡ, ನೀ ಹಾಕಿದ ದುಡ್ಡಿನಲ್ಲಿ ನಾನು, ಕಾರ್ತಿಕ್, ಪಾಪು ಎಲ್ಲರೂ ಹೊಸ ಬಟ್ಟೆ ತೆಗೆದುಕೊಂಡಿದ್ದೇವೆ ಎಂದು ಹೇಳುವಾಗ ರಜನಿಯೂ ಅಲ್ಲಿಯೇ ಇದ್ಲು. ತನ್ನ ಬಗ್ಗೆ ನಿಶಾ ಚೂರು ಕೇಳದೆ ಇದ್ದುದು ಎಲ್ಲೋ ಮನದ ಮೂಲೆಯಲ್ಲಿ ಚುಚ್ಚಿದಂತಾಯಿತು. ತಕ್ಷಣ ಗ್ರಹಿಸಿದ ಮನೋಹರ್, ಇದೋ ಪುಟ್ಟ ಮಮ್ಮಿಗೆ ಕೊಡ್ತೀನಿ ಎನ್ನುವಷ್ಟರಲ್ಲಿ ಕಾಲ್ ಕಟ್ಟಾಗಿತ್ತು. ರಜನಿ ಅನ್ಯಮನಸ್ಕತೆಯಿಂದ ಅಡುಗೆ ಮನೆಗೆ ನಡೆದಾಗ ಮನೋಹರ್ನಿಗೂ ತುಂಬ ಕೆಟ್ಟದೆನಿಸಿತು.
ಎಷ್ಟೇ ಆಗಲಿ ತಾಯಿ, ಸಂಕಟ ಇದ್ದಿದ್ದೆ, ಹಿಂದಲ್ಲ ನಾಳೆ ಎಲ್ಲ ಸರಿ ಹೋಗ್ತದೆ ಎಂದು ತಾನೇ ಸಮಾಧಾನ ಮಾಡಿಕೊಂಡ. ಬೀಗರು ಸಹ ಹಳ್ಳಿಯಿಂದ ಫೋನ್ ಮಾಡಿ ಎಲ್ಲರನ್ನೂ ಪ್ರೀತಿಯಿಂದ ಆಹ್ವಾನಿಸಿದ್ರು. ಪಾಪುವಿಗೆ ಒಂದೆಳೆ ಬಂಗಾರದ ಚೈನು, ಉಂಗುರ, ಆಟದ ಸಾಮಾನು ಎಲ್ಲವನ್ನು ಖರೀದಿಸಿ, ಜೊತೆಗೆ ನಿಶಳಿಗೆ ಇಷ್ಟವಾದ ಬೆಂಗಾಲಿ ಸ್ವೀಟ್ಗಳ ಡಬ್ಬಿಗಳು ಕಾರಿನಲ್ಲಿ ಭದ್ರವಾಗಿ ಕೂತಿದ್ದವು. ಮನೋಹರನ ಮನಸ್ಸು ಮೂರು ತಿಂಗಳ ಹಿಂದೆ ನಡೆದ ಘಟನೆಗಳನ್ನು ಮೆಲುಕು ಹಾಕತೊಡಗಿತು. ಅಂದು ಹಳ್ಳಿಯಿಂದ ನಿಶಳ ಮಾವನ ಫೋನ್ ಬಂದಿತ್ತು. ನಿಮ್ಮ ಮಗಳು ನಮ್ಮ ಹಳ್ಳಿಯಲ್ಲಿ ಇರುವುದಿಲ್ಲ ಅಂತ ತುಂಬ ಹಠ ಮಾಡ್ತಿದ್ದಾಳೆ, ಚೂರು ಬುದ್ಧಿ ಹೇಳಿ. ಗಂಡ ಹೆಂಡತಿ ಅದೇನೋ ಜಗಳ ಮಾಡಿಕೊಂಡಿದ್ದಾರೋ ಗೊತ್ತಿಲ್ಲ, ಎಷ್ಟು ಹೇಳಿದ್ರೂ ಕೇಳ್ತಿಲ್ಲ. ನಮ್ಮ ಧೀರು ಕೂಡ ಅವಳನ್ನು ಸಮಾಧಾನ ಮಾಡಲು ಹೋಗ್ತಿಲ್ಲ. ನಮ್ಮಮ್ಮನ ಮನೆಗೆ ಹೋಗ್ತೇನೆ ಬಸ್ ಹತ್ತಿಕೊಂಡು ಅಂತ ಸರೀ ರಾತ್ರಿಯಲ್ಲಿ ರೆಡಿಯಾಗಿ ಕೂತಿದ್ದಾಳೆ. ಕೂಸು ತುಂಬ ಅಳ್ತಿದೆ, ಅದಕ್ಕೆ ಹಾಲು ಕೂಡ ಕುಡಿಸ್ತಿಲ್ಲ. ನಾಳೆ ನಾವೇ ಕರೆದುಕೊಂಡು ಹೋಗಿ ಬಿಡ್ತೀವಿ. ಮದುವೆಯ ಹಿಂದಿನ ದಿನ ಬಂದು ಮದುವೆ ಮಾಡಿಕೊಟ್ಟು ಹೋಗು ತಾಯಿ ಅಂದ್ರೂ ಕೇಳುತ್ತಿಲ್ಲ ಎಂದು ಹೇಳಿದಾಗ ಮನೋಹರ ಏನು ಉತ್ತರಿಸಬೇಕೆಂದು ತೋಚದೆ ರಜನಿಗೆ ಫೋನ್ ಕೊಟ್ಟಿದ್ದ. ರಜನಿ ಅವರು ಹೇಳಿದನ್ನೆಲ್ಲ ಕೇಳಿಸಿಕೊಂಡು ಸ್ವಲ್ಪ ನಿಶಾಗೈಗೆ ಫೋನ್ ಕೊಡಿ ಎಂದಿದ್ಲು. ಅವಳ ಮುಖ ಅದೇನೋ ಒಂದು ರೀತಿ ಗಡಸಾಗುತ್ತಿದ್ದುದನ್ನು ಮನೋಹರ್ ಗಮನಿಸಿದ. ಆ ಕಡೆ ನಿಶಾ ಫೋನ್ ಹಿಡಿಯುತ್ತಿದ್ದಂತೆ, ನಿಶಾ, ಮದುವೆಯಾಗಿ ಒಂದು ಮಗುವಾದರೂ ಬುದ್ಧಿ ಬಂದಿಲ್ಲ ನಿಂಗೆ. ಅವ್ರು ಹೇಳಿದ್ರಲ್ಲಿ ತಪ್ಪೇನಿದೆ, ಅದಕ್ಕ್ಯಾಕೆ ಅಷ್ಟು ಜಗಳ ಎಂದು ಕೇಳುತ್ತಿದ್ದಂತೆ ಅತ್ತ ಕಡೆಯಿಂದ ಅದೇನು ಉತ್ತರ ಬಂತೋ ಗೊತ್ತಿಲ್ಲ. ಮತ್ತೆ ರಜನಿಯೇ, ಇಂಥ ಸಣ್ಣ ಪುಟ್ಟ ಜಗಳಗಳಿಗೆಲ್ಲ ಸಂಸಾರದಲ್ಲಿ ಇದ್ದದ್ದೇ. ನಿನಗೆ ಧೀರು ಗಂಡ ಹೇಗೋ ಅದಕ್ಕೂ ಮುಂಚೆ ಅವರಪ್ಪ ಅಮ್ಮನಿಗೆ ಮಗ ಅವನು. ಅವರ ಮಾತು ಕೇಳದೆ ಇರೋಕ್ಕಾಗುತ್ತಾ? ಹಳ್ಳಿ ಮನೆ ಎಂದ ಮೇಲೆ ನೀನು ಸಿಟಿಯ ತರಹ ಹೇಗೇಗೋ ಇರಬೇಕಾಗಿಲ್ಲ. ಪೂಜೆ ಪುನಸ್ಕಾರ ಹಬ್ಬ ಹುಣ್ಣಿಮೆಗಳಲ್ಲಿ ಸೀರೆ ಉಡು, ಕುಂಕುಮ ಇಡು, ಬಳೆ ಹಾಕಿಕೋ ಎಂದು ನಿಮ್ಮತ್ತೆ ಹೇಳುವುದರಲ್ಲಿ ಯಾವ ತಪ್ಪೂ ಇಲ್ಲ. ನಾಲ್ಕಾರು ಜನ ಬಂದು ಹೋಗುವ ಮನೆ ಅದು. ಹಳ್ಳಿಯ ವಾತಾವರಣಕ್ಕೆ ತಕ್ಕಂತೆ ಇರಬೇಕು. ಅಲ್ಲಿರುವ ತನಕ ಅಲ್ಲಿಯ ಸಂಪ್ರದಾಯಗಳಿಗೆ ಹೊಂದಿಕೊಳ್ಬೇಕು. ಮತ್ತು ಬ್ಯಾಂಗ್ಳೂರಿಗೆ ಹೋದ್ಮೇಲೆ ನೀವಿಬ್ಬರು ಗಂಡ ಗುಂಡಿ ಹೇಗಿದ್ರೂ ನಡೆಯುತ್ತದೆ, ಅದಕ್ಕೆ ಯಾರೂ ಅಡ್ಡ ಬಂದಿಲ್ವಲ್ಲ ಅಂತ ಅತ್ತೆ ಮಾವ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು. ನಾವೆಲ್ಲ ನಿಮ್ಮ ಅಜ್ಜಿ ತಾತನ ಕೈಯಲ್ಲಿ ಅದೆಷ್ಟು ಹುರಿದಿದ್ದೇವೆ ಅಂತ ನೀವು ಯೋಚನೆಯನ್ನು ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಗದರುವಂತೆಯೇ ಹೇಳಿದ್ಲು. ಮತ್ತೇನು ಹೇಳಿದ್ಲೋ ನಿಶಾ ರಜನಿಗೆ ಕೋಪ ಹುಕ್ಕೇರಿತ್ತು. ನೀನು ಆ ಮನೆಯಲ್ಲಿ ನಡೆಯುವ ಫಂಕ್ಷನ್ ಮುಗಿಯುವವರೆಗೂ ನಮ್ಮ ಮನೆಯಲ್ಲಿ ಕಾಲಿಡುವ ಹಾಗಿಲ್ಲ. ಅಕಸ್ಮಾತ್ ಬಂದರೂ ನಾನು ಒಳ ಸೇರಿಸುವುದಿಲ್ಲ.
ತವರಿಗೆ ಕೆಟ್ಟ ಹೆಸರು ಬಾರದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು ಎಂದು ಹೇಳುತ್ತಿದ್ದಂತೆ ಆ ಕಡೆ ನಿಶಾ ಸಿಟ್ಟಿನಿಂದ ಕರೆ ಕತ್ತರಿಸಿದ್ದು ರಜನಿಯ ಮುಖಭಾವದಿಂದಲೇ ತಿಳಿಯಿತು. ಮನೋಹರ ಹೆಗಲು ತಟ್ಟಿ ಸಮಾಧಾನಿಸಿದ. ಹಳ್ಳಿಯಲ್ಲಿ ಮೈದುನನ ಮದುವೆಗೆಂದು ಹೋಗಿದ್ದ ನಿಶಾ ಅಲ್ಲಿನ ರೀತಿ ರಿವಾಜುಗಳಿಗೆ ರೋಸಿದ್ದಳು. ಪ್ರತಿ ಸಲ ಕೇವಲ ಎರಡು ದಿನಕ್ಕೆ ಹೋಗಿ ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಇದ್ದು ಸರಕ್ಕನೆ ವಾಪಸ್ಸಾಗುತ್ತಿದ್ದರಿಂದ ಹಳ್ಳಿಯ ಜೀವನದ ಅನುಭವ ಹೆಚ್ಚೇನೂ ಇರಲಿಲ್ಲ. ಸಾಫ್ಟ್ವೇರ್ ಕಂಪನಿಯಲ್ಲಿ ಉದ್ಯೋಗಿಯಾಗಿದ್ದ ತನ್ನ ಕಲೀಗ್ ಧೀರಜ್ನನ್ನು ಪ್ರೀತಿಸಿದಾಗ ಎರಡು ಕಡೆಯಿಂದಲೂ ಆಕ್ಷೇಪಣೆ ಬರಲಿಲ್ಲ. ಗಂಡ ಹೆಂಡತಿ ಆರಾಮವಾಗಿ ಬ್ಯಾಂಗ್ಳೂರಿನಲ್ಲಿ ಸ್ವಚ್ಛಂದ ಹಕ್ಕಿಗಳಾಗಿ ಹಾರಾಡಿಕೊಂಡಿದ್ದರು. ಮದುವೆಯಾಗಿ ವರ್ಷದಲ್ಲಿಯೇ ಗಂಡು ಮಗುವಿಗೆ ತಾಯಿಯಾಗಿದ್ದರಿಂದ ಎರಡು ಮನೆಗಳಲ್ಲಿ ಸಂತೋಷ ಉಕ್ಕಿ ಹರಿದಿತ್ತು. ಮೈದುನನ ಮದುವೆಗೆಂದು ಹದಿನೈದು ದಿನ ರಜೆ ಹಾಕಿ ಹಳ್ಳಿಗೆ ಹೊರಡುವಾಗ ನಿಶಾಳ ಮುಂಗೋಪ ರಜನಿಗೆ ಚೆನ್ನಾಗಿ ತಿಳಿದಿದ್ದರಿಂದ ಅಲ್ಲಿರುವ ತನಕ ಸೂಕ್ಷ್ಮವಾಗಿ ಹೊಂದಿಕೊಂಡು ಹೋಗುವಂತೆ ಫೋನ್ ಮಾಡಿ ಹೇಳಿದ್ಲು. ಮದುವೆ ಇನ್ನೊಂದು ವಾರವಿದೆ ಎನ್ನುವಾಗ ಹೀಗೆ ಕರೆ ಬಂದು ಎಲ್ಲರ ತಲೆಬಿಸಿ ಮಾಡಿತ್ತು. ಅನಂತರ ನಿಶಾಳ ಕಡೆಯಿಂದ ಒಂದು ಫೋನ್ ಕೂಡ ಬಂದಿರಲಿಲ್ಲ. ವಿಡಿಯೋ ಕಾಲ್ ಮಾಡಿ ಮಗುವಿನ ಮುಖ ಸಹ ತೋರಿಸಿರಲಿಲ್ಲ. ಮದುವೆಗೆ ಇವರು ಹೋಗಿದ್ದರೂ ಮಾತು ಕೂಡ ಆಡಿಸದೆ ಮುಖ ಗಂಟಿಕ್ಕಿಕೊಂಡಿದ್ದಳು. ಮನೋಹರ್ನ ಕೈಯಲ್ಲಿ ಒಂದೈದು ನಿಮಿಷ ಎತ್ತಿಕೊಳ್ಳಲು ಕೊಟ್ಟಾಗಲೇ ರಜನಿಯೂ ಪಾಪುವನ್ನು ಕಣ್ತುಂಬಿಕೊಂಡಿದ್ದಳು ಅಷ್ಟೇ. ನಿಶಾಳ ಅತ್ತೆ ಒಬ್ಬರೇ ಇದ್ದ ಸಂದರ್ಭ ನೋಡಿಕೊಂಡು, ನಮ್ಮ ನಿಶಾ ಒರಟಾಗಿ ಮಾತನಾಡಿದ್ದಕ್ಕೆ ನಾನು ಕ್ಷಮೆ ಕೇಳ್ತೇನೆ. ಅವಳಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ, ಆದರೆ ಒಳ್ಳೆಯ ಹುಡುಗಿ ಎಂದು ಅವರ ಎರಡು ಕೈ ಹಿಡಿದು ದೈನ್ಯಲಾಗಿ ಹೇಳಿದಾಗ, ಇರಲಿ ಬಿಡಮ್ಮ, ನಾವು ಒಂದು ಹೆಣ್ಣು ಹೆತ್ತಿದ್ದೇವೆ. ಅವಳು ಗಂಡನ ಮನೆಯಲ್ಲಿ ಮೊದಮೊದಲು ಹೀಗೆ ಸಿಡಿಮಿಡಿ ಮಾಡ್ತಿದ್ಲು, ಈಗ ಹೊಂದಿಕೊಂಡಿದ್ದಾಳೆ. ನಿಶಾಳು ನಮಗೆ ಮಗಳಿದ್ದ ಹಾಗೆ ಮುಂದೆ ಅರ್ಥ ಮಾಡಿಕೊಳ್ತಾಳೆ ಬಿಡಿ ಎಂದಾಗ ಅವರ ದೊಡ್ಡ ಗುಣಕ್ಕೆ ಕೈಮುಗಿದಿದ್ದಳು. ಅನಂತರ ಊರಿಗೆ ವಾಪಸ್ಸಾಗಿದ್ರು. ಮದುವೆ ಮುಗಿದ ಅನಂತರ ಹಳ್ಳಿಯಿಂದ ತವರು ಮನೆಗೂ ಬಾರದೆ ನಿಶಾ ಧೀರಜ್ನ ಜೊತೆಗೆ ಸೀದಾ ಬ್ಯಾಂಗ್ಳೂರಿಗೆ ಹೋಗಿದ್ಲು. ರಜನಿ ಮನೋಹರನಿಗೆ ನಿರಾಸೆಯಾದರೂ ಅವಳ ಸಂಸಾರ ಸರಿಯಾಗಬೇಕಾದ್ರೆ ತಾವು ಅಂತರ ಕಾಯ್ದುಕೊಳ್ಳುವುದು ಒಳಿತು ಎಂದು ಸುಮ್ಮನಿದ್ದರು. ಆದರೂ ನಿಶಾಳ ಸಿಟ್ಟು ಎಂಥದು ಎಂದು ರಜನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಆದರೂ ನಿಶಾಳ ಸಿಟ್ಟು ಎಂಥದು ಎಂದು ರಜನಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೆಂಡದಂಥ ಕೋಪ ಮಾಡಿಕೊಳ್ತಿದ್ಲು. ಆ ಸಿಟ್ಟಿನಲ್ಲಿ ಏನಾದರೂ ಮಾಡಿಕೊಂಡಾಳು ಎನ್ನುವ ಕೆಟ್ಟ ಯೋಚನೆ ಕಾಡುತ್ತಿದ್ದರಿಂದ ಊರಿನಲ್ಲಿದ್ದ ಅಪ್ಪ ಹಾಗೂ ತಂಗಿ ತಮ್ಮನಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ಪ್ರತಿದಿನ ಯಾರಾದರೊಬ್ಬರು ವಿಚಾರಿಸ್ತೀರಿ ಎಂದು ಹೇಳ್ತಿದ್ಲು. ಅವರು, ನೀನು ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದೀಯ ರಜನಿ, ನಾವೆಲ್ಲ ಪ್ರತಿದಿನ ಅವಳ ಜೊತೆ ಮಾತನಾಡಿ ಬುದ್ಧಿ ಹೇಳೋಕ್ಕೆ ಪ್ರಯತ್ನಿಸ್ತೇವೆ, ಯೋಚಿಸಬೇಡ ಎಂದಾಗ ಮನಸ್ಸು ಅರ್ಧ ಹಗುರವಾಗಿತ್ತು. ಧೀರಜ್ನ ಜೊತೆಗೂ ಮಾತನಾಡಿ ಮಗಳ ಪರವಾಗಿ ಕ್ಷಮೆ ಕೇಳಿ ನಾನು ಅವಳನ್ನು ಮನೆಗೆ ಸೇರಿಸುವುದಿಲ್ಲ ಎಂದು ಹೇಳಿದ್ದೇನೆ ಕಣಪ್ಪ. ಬೇಜಾರದಲ್ಲಿದ್ದಾಳೆ, ನಾವುಗಳು ದೂರವಾದರೆ ಮಾತ್ರ ಅವಳು ನಿಮ್ಮ ಕುಟುಂಬಕ್ಕೆ ಹತ್ತಿರವಾಗುತ್ತಾಳೆ.
ಅವಳನ್ನು ಪ್ರೀತಿಯಿಂದ ನೋಡಿಕೋ ಎಂದು ಆತಂಕ ವ್ಯಕ್ತಪಡಿಸಿದಾಗ, don't worry aunty, ನಾನು ಎಲ್ಲ ಹ್ಯಾಂಡಲ್ ಮಾಡ್ತೀನಿ ಎಂದಿದ್ದ. ಪ್ರತಿದಿನವೂ ನಿಶಾಳ ಬಗ್ಗೆ ಮೂರು ಹೊತ್ತು ವರದಿಗಳು ಬರುತ್ತಲೇ ಇದ್ದವು. ಎಲ್ಲ ಮರೆತು ಖುಷಿಯಾಗಿದ್ದಾಳೆ ಅಂತ ಗೊತ್ತಾದಾಗ ನಿರಾಳವಾಗಿದ್ದಳು. ನಿಶಾ ಮನೋಹರನಿಗೆ ಕಾಲ್ ಮಾಡಿ ಪಾಪುವನ್ನು ತೋರಿಸುವಾಗ ಕ್ಯಾಮರಾದಲ್ಲಿ ಆಕೆಯ ಕಣ್ಣಿಗೆ ಕಾಣದಂತೆ ಮೂಲೆಯಲ್ಲಿ ನಿಂತು ಮಗುವಿನ ಆಟ ಪಾಠವನ್ನು ಕಣ್ತುಂಬಿಕೊಳ್ಳುತ್ತಿದ್ದಳು. ಒಂದೆರಡು ಸಲ ಮನೋಹರನು ಕೆಲಸದ ನೆಪ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಹೋಗಿ ನಿಶಾಳ ಮನೆಗೆ ಭೇಟಿ ಕೊಟ್ಟು ಪಾಪುವನ್ನು ಅಂಗಡಿಗೆ ಕರೆದುಕೊಂಡು ಹೋಗುವ ನೆಪ ಮಾಡಿಕೊಂಡು ಅಲ್ಲಿದ್ದ ಪಾರ್ಕಿನಲ್ಲಿ ಕುಳಿತು ರಜನಿಗೆ ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದ. ತೃಪ್ತಿಯಾಗುವವರೆಗೂ ರಜನಿ ಆಡಿಸಿದ್ದಳು. ಈಗ ಪಾಪುವಿನ ಜವಳದ ಕಾರ್ಯಕ್ರಮಕ್ಕೆ ಮತ್ತೇನೋ ತಕರಾರು ಮಾಡಿಕೊಂಡಿದ್ದಾಳೋ ಎನ್ನುವ ಆತಂಕದಲ್ಲಿ ಹಳ್ಳಿಯ ಮನೆಗೆ ಕಾಲಿಟ್ಟಿದ್ದರು. ಮನೆ ತುಂಬ ಜನರ ಓಡಾಟ ನಿಶಾಳ ಅತ್ತೆಯೇ ಮೊದಲು ಕಂಡಿತ್ತು. ರಜನಿ ಮನೋಹರನನ್ನು ನೋಡುತ್ತಲೇ ತುಂಬ ಖುಷಿಯಿಂದ ಬರಮಾಡಿಕೊಂಡು, ನಿಶಾ ರೂಮಿನಲ್ಲಿ ಡ್ರೆಸ್ ಮಾಡಿಕೊಳ್ಳುತ್ತಿದ್ದಾಳೆ ಹೋಗಿ ಎಂದು ರಜನಿ ಹೇಳಿದಾಗ ಆತಂಕದಿಂದಲೇ ಮನೋಹರನ ಕಡೆ ದೃಷ್ಟಿ ಹರಿಸಿದಳು. ಹೋಗು ಎಂದು ಕಣ್ಸನ್ನೆ ಮಾಡಿದ. ರೂಮಿನ ಬಾಗಿಲು ಬಡಿದಾಗ ಯಾರು ಎನ್ನುತ್ತಲೇ ಬಾಗಿಲು ತೆರೆದ ನಿಶಾಳನ್ನು ರಜನಿ ಎವೆಯಿಕ್ಕದೆ ನೋಡತೊಡಗಿದಳು. ಅಡಿಯಿಂದ ಮುಡಿಯವರೆಗೂ ಸಂಪೂರ್ಣವಾಗಿ ಭಾರತೀಯ ನಾರಿಯಂತೆ, ಅದು ಅವರತ್ತೆಯ ಹಳೆಯ ಕಾಲದ ಒಡವೆಗಳನ್ನು ಧರಿಸಿ ಅಲಂಕರಿಸಿಕೊಂಡು ಕಂಗೊಳಿಸುತ್ತಿದ್ದ ನಿಶಾ ಪಕ್ಕದಲ್ಲಿ ಪುಟ್ಟ ಕೃಷ್ಣನಂತೆ ಲುಂಗಿ ಅಂಗಿ ಹಾಕಿ ನಿಂತಿದ್ದ ಪಾಪುವನ್ನು ನೋಡಿ ಮನಸ್ಸು ತುಂಬಿ ಬಂದು, ಚೆನ್ನಾಗಿದ್ದೀಯಾ ನಿಶಾ ಎಂದು ಕೇಳಿ ಸುಮ್ಮನಾದಳು. ಹ್ಞೂ ಮಮ್ಮಿ, ಚೆನ್ನಾಗಿದ್ದೀನಿ. ಯಾವಾಗ ಬಂದ್ರಿ? ಟಿಫಿನ್ ಆಯ್ತಾ? ನೋಡು ಪುಟ್ಟ, ಅಜ್ಜಿ ಬಂದಿದ್ದಾರೆ ಅಂತ ಅವನನ್ನು ಎತ್ತಿ ರಜನಿಯ ತೆಕ್ಕೆಗೆ ಕೊಟ್ಟಾಗ ನಿಧಿಯೇ ಸಿಕ್ಕಂತಾಗಿ ರಜನಿ ಮುದ್ದಾಡತೊಡಗಿದಳು. ಮೆಲ್ಲನೆ ಭುಜಕ್ಕೆ ಒರಗಿದ ನಿಶಾ ಮಮ್ಮಿ ಎಂದಾಗ ಅವಳ ಹನಿಗೂ ಪ್ರೀತಿಯಿಂದ ಮುತ್ತಿಟ್ಟಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.